ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. ನಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೊಂದು ತುಂಬ ಚೆನ್ನಾಗಿರೋ ಡಿಸೈನ್ನ ಹಾಕಿದ್ದೀನಿ. ಸೊ ಅದೊಂದು ಕಂಪ್ಲೀಟಾಗಿ ಇವತ್ತು ನಿಮಗೆ ತಿಳಿಸ್ಕೊಂಡು ಕೊಡ್ತೀನಿ. ಸೊ ಅದು ಬಂದುಬಿಟ್ಟು ಸೊ ಸ್ವಲ್ಪ ಚೇಂಜ್ ಇದೆ ಅಂತಲೇ ಹೇಳ್ಬೋದು. ಅಂದರೆ ಆ್ಯಕ್ಚುಲಿ ಅದಕ್ಕೆ ಕಾಂಟ್ರಾಸ್ಟ್ ಇಲ್ಲ, ಕಲರ್ ಇಲ್ಲ, ಮತ್ತು ಫುಲ್ ಸಿಂಗಲ್ ಕಲರ್ಸ್ ಅಷ್ಟೇ ಅದಕ್ಕೆ ಅವೈಲಬಲ್ ಇರೋದು. ಮತ್ತು ತುಂಬ ಚೆನ್ನಾಗಿರುವಂತಹ ಗ್ರ್ಯಾಂಡ್ ಡಿಸೈನ್ನ ಹಾಕಿದ್ದೀನಿ. ಸೊ ಇವತ್ತು ನಿಮಗೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು Subscribe ಮಾಡಿಕೊಂಡು ಚಾನಲ್ನ ನೋಡಿ. ಸೊ ಯಾಕಂದರೆ ಪ್ರತಿ ಸಲನೂ ಎಂಬ್ರಾಯ್ಡಿಂಗ್ ಬಗ್ಗೆ ಹೊಸ ಹೊಸ ಮಾಹಿತಿ ಕೊಡ್ತಾ ಇರ್ತೀನಿ, ಡಿಸೈನ್ ಬಗ್ಗೆ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಒಂದು ಲೈಕ್ ಕೊಡಿ. ಸೊ ಸಾಮಾನ್ಯವಾಗಿ ಹೆಣ್ಮಕ್ಳು ಅಂತಲೇ ಕಲರ್ಫುಲ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಕಲರ್ಸ್ನ ಚೂಸ್ ಮಾಡೋ ರೀತಿ ವಿಭಿನ್ನವಾಗಿರುತ್ತೆ. ಸೊ ಎಲ್ಲರಿಗಿಂತ ಹೆಣ್ಮಕ್ಳನ್ನ ಕಲರ್ನ ಸಖತ್ತಾಗಿ ಚೂಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಎಂಬ್ರಾಯ್ಡಿಂಗ್ ಅಂತ ಬಂದಮೇಲೆ ಕೂಡ ಡಿಸೈನ್ಸಲ್ಲಿ ನಮಗೆ ಕಲರ್ ಕಾಂಬಿನೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಾವು ವರ್ಕ್ ಮಾಡಬೇಕಾದ್ರೆ. ಸೊ ಕೆಲವ್ರು ಏನು ಮಾಡ್ತಾರೆ, ಸೊ ಡಿಸೈನ್ಸ್ನ ಸಡನ್ನಾಗಿ ಪರ್ಚೇಸ್ ಮಾಡ್ಕೊಳ್ಳೋದಾಗಿರ್ಬೋದು, ಆ್ಯಪಲ್ಲಿ ಬೈ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ತಗೊಂಡಿದ ತಕ್ಷಣ ಡೈರೆಕ್ಟಾಗಿ ನಾವು ಕಲರ್ಗೆ ಅಂದರೆ ಎಂಬ್ರಾಯ್ಡಿಂಗ್ಗೆ ಹಾಕೊಳ್ತಾರೆ ಸಮೇತ, ಅಂದರೆ ಪೆನ್ ಡ್ರೈವ್ ಸಮೇತ. ಸೊ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಡೈರೆಕ್ಟಾಗಿ ನಾವು ಹಾಕೊಳ್ಳೋಕೆ ಹೋಗಲ್ಲ. ಯಾಕಂದರೆ ನಾವು ಲ್ಯಾಪ್ಟಾಪ್ಗೆ ಹಾಕ್ಕೊಂಡು ಸೊ ನಾವು ಲ್ಯಾಪ್ಟಾಪ್ ಲ್ಯಾಪ್ಟಾಪಿಂದ ಕ್ಲಿಯರಾಗಿ ಡಿಸೈನ ಸೆಟ್ ಮಾಡಿಕೊಂಡು ಸೊ ಇಷ್ಟು ಕಲರ್ಸ್ ಅಂತ ಇರುತ್ತೆ, ಒಂದು ನೈನ್ ಟೆನ್ ಕಲರ್ಸ್ ಕೊಟ್ಟಿರ್ತಾರೆ ಅವ್ರ ಕಂಪ್ನಿ ಕಡೆಯಿಂದ. ಸೊ ನಮ್ಗೆ ಅಷ್ಟಷ್ಟು ಕಲರ್ಗೆ ಸ್ಟಾಪ್ ಆಗ್ತಾ ಇರುತ್ತೆ ಮಿಷಿನು. ಸೊ ನಾವೇನು ಮಾಡ್ತೀನಿ, ಸೊ ತ್ರೀ ಕಲರ್ಸ್ನ ಹಾಕ್ಕೊಂಡು ಸೊ ಅಡ್ಜಸ್ಟಬಲ್ ಮಾಡಿಕೊಂಡು ನನಗೆ ಎಲ್ಲಿಂದ ಸ್ಟಾರ್ಟ್ ಆಗಬೇಕು ಅಂತ ಅಂದ್ಕೊಂಡು ಸೊ ನಾವು ಅಲ್ಲಿಂದ ಸೆಟ್ ಸೆಟ್ ಮಾಡಿಕೊಂಡು ಪೆನ್ ಡ್ರೈವ್ಗೆ ಹಾಕ್ಕೊಂಡು ಅದಾದಮೇಲೆ ನಾವು ಮಿಷಿನ್ಗೆ ಹಾಕ್ಕೊಳ್ತೀವಿ. ಸೊ ಏನಾದರೂ ಒಬ್ಬೊಬ್ರು ಥಿಂಕ್ ಒಂದೊಂದು ಥರ ಇದೆ, ಡೈರೆಕ್ಟಾಗಿ ಹಾಕೊಂಡಿದ್ದಾರೆ, ಸೊ ಮಿಷಿನ ಸೆಟ್ ಮಾಡ್ಕೊಂಡು ಹಾಕೊಳ್ಳೋರಿದ್ದಾರೆ, ಕಂಪ್ಯೂಟರ್ ಸೆಟ್ ಮಾಡ್ಕೊಂಡು ಹಾಕೊಳ್ಳೋರಿದ್ದಾರೆ. ಸೊ ನಾವಂತೂ ಇವತ್ತವರೆಗೂ ಡೇ ಒನ್ನಿಂದ ಇವತ್ತವರೆಗೂ ಕೂಡ ನಾವು ಕಂಪ್ಯೂಟರ್ಲಿ ಮತ್ತು ಲ್ಯಾಪ್ಟಾಪಲ್ಲೇ ಸೆಟ್ ಮಾಡ್ಕೊಂಡು ಡಿಸೈನ್ನ ಹಾಕೊಳ್ಳೋದು. ಸೊ ಅದೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ, ಯಾವ್ಯಾವ ರೀತಿಲಿ ಡಿಸೈನ ಸೆಟ್ ಮಾಡ್ಕೊಳ್ತೀವಿ, ಹೆಂಗೆ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿ. ಸೊ ಮುಂದೆ ಒಂದೊಂದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಯಾವ್ಯಾವ ರೀತಿಲಿ ನಾವು ತಗೊಳ್ತೀವಿ ಡಿಸೈನ್ಸ್ನ ಅಂತ ಹೇಳ್ಬಿಟ್ಟು. ಸೊ ಕಲರ್ ಅಂತ ಬಂದಾಗ ಯಾಕೆ ಹೇಳ್ದೆ ಈ ಮಾತಂತಂದರೆ, ಕಲರ್ಸಲ್ಲಿ ಒಂದು ಡಿಸೈನ್ಸ್ ಅಂದಮೇಲೆ ಕಲರು ತುಂಬ ಹೈಲೈಟಾಗಿ ಕಾಣಬೇಕು. ಕೆಲವು ಸೀರೆಗಳಿಗೆ ಕಾಂಟ್ರಾಸ್ಟ್ ಕೊಟ್ಟಿರ್ತಾರೆ, ಕೆಲವು ಸೀರೆಗೆ ಕಾಂಟ್ರಾಸ್ಟ್ ಕೊಟ್ಟಿರೋಲ್ಲ. ಕಲರ್ ಕಾಂಬಿನೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಕಲರ್ ಕಾಂಬಿನೇಷನ್ ಮಾಡ್ಬೇಕಾದ್ರೆ ಸೀರೆನ ತುಂಬ ಹೈಲೈಟಾಗಿ ಕಾಣಿಸ್ಬೇಕು. ಸೊ ಒಂದು ತ್ರೀ ಕಲರ್ಸಲ್ಲಿ ನಾನು ಯಾವಾಗಲೂ ಆ್ಯಡ್ ಮಾಡ್ಕೊಳ್ತೀನಿ. ಒಂದು ಬಾರ್ಡರ್ ಕಲರ್ ಆಗಿರ್ಬೋದು, ಇನ್ನೂ ಒಂದು ಸೀರೆ ಕಲರು, ಸೊ ಇನ್ನೂ ಒಂದು ಬಂದ್ಬಿಟ್ಟು ಬ್ಲೌಸ್ ಕಲರ್. ಸೊ ಮೂರು ಕಲರ್ನ ತುಂಬ ಕಾಂಬಿನೇಷನ್ ಆಗಿ ತೊಗೊಳ್ತೀವಿ. ಕೆಲವೊಂದರಲ್ಲಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ ಸೀರೆ. ಇವಾಗ ಸಿಲ್ವರ್ ತುಂಬಾ ಬಿಡ್ತಾ ಇದ್ದಾರೆ, ಇವಾಗ ಸಿಲ್ವರು ಸ್ವಲ್ಪ ಸ್ವಲ್ಪ ಟಚ್ ಕೊಡ್ತಾ ಇದ್ದಾರೆ. ಆಮೇಲೆ ಟಿಶ್ಯೂ ಸ್ಯಾರಿಗಳೆಲ್ಲ ಸಿಲ್ವರ್ ತುಂಬ ಜಾಸ್ತಿ ಬರ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಸಿಲ್ವರ್ನ ಹೈಲೈಟ್ ಮಾಡಿ ಹಾಕ್ತೀವಿ, ಒಂದು ನಾಲ್ಕು ಕಲರ್ ಆಗುತ್ತೆ. ಸೊ ಮಿನಿಮಮ್ ನಾವು ತ್ರೀ ಕಲರ್ಸಲ್ಲಿ ಕಾಂಬಿನೇಷನ್ ಮಾಡ್ಕೊಳ್ತೀನಿ. ಸೊ ಅದು ನಾನು ನೆಕ್ಸ್ಟ್ ಕೊಂಡು ತೋರಿಸ್ತೀನಿ ಯಾವ ರೀತಿ ಅಂತ. ಇವಾಗ ಬಂದ್ಬಿಟ್ಟು ನಾನು ಒಂದು ಡಿಸೈನ್ ಹಾಕಿದ್ದೀನಿ, ತುಂಬಾ ಗ್ರ್ಯಾಂಡ್ ಡಿಸೈನು, ಸಖತ್ತಾಗಿದೆ. ಅದಕ್ಕೂ ಕೂಡ ಕಾಂಬಿನೇಷನ್ ಇಲ್ಲ. ಸೊ ಅಂತ ಒಂದು ಡಿಸೈನ್ ಹಾಕಿದ್ದೀನಿ. ಸೊ ಯಾವ ರೀತಿಲಿ ಹಾಕಿದ್ದೀನಿ ಅಂತ ಇವತ್ತು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಫಸ್ಟು ತೋರಿಸ್ತೀನಿ ಫೋಟೋದಲ್ಲಿ, ಅಂದರೆ ಹೆಂಗೆ ಕಾಂಬಿನೇಷನ್ ಬಂದಿದೆ ಆ ಒಂದು ಬ್ಲೌಸ್ಗೆ ಅಂತ ಹೇಳ್ಬಿಟ್ಟು. ನೀವು ನೋಡ್ತಾ ಇದ್ದೀರಾ ಡಿಸೈನು ನೋಡಿ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ, ಗ್ರ್ಯಾಂಡ್ ಆಗಿದೆ ಡಿಸೈನ್ ಮಾತ್ರ.
ಸೊ ಇದು ಬಂದ್ಬಿಟ್ಟು ಏನು ತಿಕ್ಕಾಗಿದೆ ಅಂದರೆ, ಸೊ ವರ್ಕು ಅಷ್ಟು ತಿಕ್ಕಾಗಿ ಹೂವು ಬಂದಿರೋವಂಥದ್ದು, ತುಂಬಾ ತಿಕ್ಕಾಗಿ ಬಂದಿದೆ. ಸೊ ಇನ್ನು ತುಂಬಾ ಗ್ರ್ಯಾಂಡ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ಕಲರ್ ಕಾಂಬಿನೇಷನ್ ಇಲ್ಲ. ಸೊ ಇದು ಬಂದ್ಬಿಟ್ಟು ಗೋಲ್ಡ್ ಸ್ಯಾರಿಲೇ ಬಂದಿದೆ ಆ್ಯಕ್ಚುಲಿ. ಸೊ ಈ ಗೋಲ್ಡ್ ಸೀರೆ ಬಂದ್ಬಿಟ್ಟು ಪ್ರೈಸ್ ಬಂದ್ಬಿಟ್ಟು ಏಳುವರೆ ಸಾವಿರ ಇದೆ. ಸೊ ಇದು ರೇಷ್ಮೆ ಸ್ಯಾರಿ. ಸೊ ಇವಾಗೆಲ್ಲ ಇವಾಗ ಒಂದೂವರೆ ಸಾವಿರದಲ್ಲೆಲ್ಲ ನಿಮ್ಗೆ ಸಿಗ್ತಾ ಇದೆ ಅಲ್ವಾ ಗೋಲ್ಡು. ಸೊ ಆ ಥರ ಇಲ್ಲ, ಇದು ಏಳುವರೆ ಸಾವಿರಕ್ಕೆ ಪಕ್ಕ ರೇಷ್ಮೆ ಸ್ಯಾರಿ ತಗೊಂಡಿದ್ದಾರೆ. ಸೊ ಅದಕ್ಕೆ ಬಂದ್ಬಿಟ್ಟು ಈ ವರ್ಕ್ನ ಮಾಡಿಸ್ಕೊಂಡಿದ್ದಾರೆ. ಬಟ್ ಕಾಂಬಿನೇಷನ್ ಇಲ್ಲ, ರನ್ನಿಂಗೇ ಬಂದಿರೋದ್ರಿಂದ ನಾನು ಬಂದ್ಬಿಟ್ಟು ಕಾಂಟ್ರಾಸ್ಟ್ ಹಾಕಿದ್ದೀನಿ. ಕಾಂಟ್ರಾಸ್ಟ್ ಬಂದ್ಬಿಟ್ಟು ಸಿಲ್ವರ್ ಹಾಕಿದ್ದೀನಿ. ಸೊ ಸಿಲ್ವರ್ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಸಿಲ್ವರ್ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ಹೆಂಗೆ ಗೊತ್ತಾ, ರನ್ನಿಂಗ್ ಸ್ಯಾರಿಗಳಾಗಿದ್ರೆ ಸ್ವಲ್ಪ ಸಿಲ್ವರ್ ಹಾಕಿದ್ರೆ ಮ್ಯಾಚ್ ಆಗುತ್ತೆ. ಏನಾದರೂ ಕಾಂಟ್ರಾಸ್ಟ್ ಸೀರೆ ಇದ್ದಾಗ ನಾವು ಸಿಲ್ವರ್ ಹಾಕಿದಾಗ ಮ್ಯಾಚ್ ಆಗಲ್ಲ. ಕಾಂಟ್ರಾಸ್ಟ್ ಇದ್ದಾಗ ನಾವು ಏನು ಸೀರೆ ಕಲರ್ ಬಂದಿರುತ್ತೋ ಆ ಕಲರ್ನ ಮಾತ್ರನೇ ಡಿಸೈನ್ ಮಾಡ್ತೀವಿ. ಸೊ ಸ್ವಲ್ಪ ಕಲರ್ ಕಾಂಟ್ರಾಸ್ಟೇ ಇಲ್ಲ, ರನ್ನಿಂಗೇ ಬಂದಿದೆ ಅಂತ ಅಂದಾಗ ಈ ಥರ ಸಿಲ್ವರ್ ಮಿಕ್ಸ್ ಮಾಡೋದ್ರಿಂದ ತುಂಬಾ ಹೈಲೈಟಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಇದು ಕೂಡ ಕಾಂಟ್ರಾಸ್ಟ್ ಬಂದಿಲ್ಲ. ಸೊ ಫುಲ್ಲು ರನ್ನಿಂಗೇ ಬಂದಿರೋದ್ರಿಂದ ನಾನು ಫುಲ್ಲು ಸಿಲ್ವರಲ್ಲಿ ಆ್ಯಡ್ ಮಾಡಿದ್ದೀನಿ. ಮತ್ತು ಇನ್ನು ಸಿಲ ಗ್ರೀನ್ ಮಾತ್ರ ಅವ್ರು ಇಲ್ಲಿ ಗ್ರೀನ್ ನೋಡಿ, ಗ್ರೀನ್ ಹಾಕ್ಸ್ಕೊಂಡಿದಾರಲ್ಲ, ಸೊ ಈ ಗ್ರೀನ್ ಮಾತ್ರ ಅವರು ಗ್ರೀನ್ ಹಾಕೊಡಿ ಅಂತ ಕೇಳಿದ್ದಕ್ಕೆ ಸ್ವಲ್ಪ ಲೈಟಾಗಿ ಟಚ್ ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ಸಿಲ್ವರೇ ಇಲ್ಲಿ ಎದ್ದು ಕಾಣಿಸ್ತಾ ಇರೋದು. ಗ್ರೀನ್ ಮಾತ್ರ ಅಲ್ಲಲ್ಲಿ ಸ್ವಲ್ಪ ರೌಂಡ್ ರೌಂಡ್ ಮಾತ್ರ ಮಾಡಿದ್ದೀನಿ. ಸೊ ಎರಡು ಕಲರ್ ಕಾಂಬಿನೇಷನಲ್ಲಿ ಮಾಡಿರುವಂಥದ್ದು. ಇದನ್ನು ನಾವು ಮೂರು ಕಲರ್ ಕಾಂಬಿನೇಷನ್ಗೆ ಬೇಕಾದರೂ ಮಾಡ್ಕೊಳ್ಬೋದು. ಬಟ್ ಕಲರ್ ಆಪ್ಷನ್ ಇರಲಿಲ್ಲ ಅಂದರೆ ಇಲ್ಲಿ ನಮ್ಮದು ರನ್ನಿಂಗೇ ಬಂದಿರೋದ್ರಿಂದ ನಾನೇನು ಮಾಡಿದ್ದೀನಿ, ಬರೀ ಎರಡು ಕಲರ್ ಕಾಂಬಿನೇಷನ್ನ ಮಾಡ್ಕೊಂಡಿದ್ದೀನಿ. ನಾನು ಡಿಸೈನ ಸೆಟ್ ಮಾಡ್ಕೊಂಡಿರೋದು ಬಂದುಬಿಟ್ಟು ಮೂರು ಕಲರ್ ಕಾಂಬಿನೇಷನ್ಲೇ ಸೆಟ್ ಮಾಡ್ಕೊಂಡಿರೋದು. ಎಲ್ಲ ನಾನು ಡಿಸೈನ್ಸ್ ಎಲ್ಲ ಆಲ್ಮೋಸ್ಟ್ ತ್ರೀ ಕಲರ್ಸ್ ಕಾಂಬಿನೇಷನ್ಗೆ ಸೆಟ್ ಮಾಡ್ಕೊಳ್ತೀನಿ. ಇದು ಬಂದ್ಬಿಟ್ಟು ಮೂರು ಕಲರ್ ಕಾಂಬಿನೇಷನ್, ಬಟ್ ನಾನು ಎರಡು ಕಲರೇ ಮಾಡಿದ್ದೀನಿ, ಯಾಕಂದರೆ ಕಾಂಬಿನೇಷನ್ ಇಲ್ಲ. ಒಂದು ವೇಳೆ ಕಾಂಬಿನೇಷನ್ ಇದ್ದಿದ್ರೆ ಆರಾಮಾಗಿ ನಾವು ವರ್ಕ್ ಮಾಡ್ಕೊಳ್ಬೋದಾಗಿತ್ತು. ಇನ್ನು ಒಂದು ವೇಳೆ ಇದಕ್ಕೆ ಏನಾರ ಕಾಂಬಿನೇಷನ್ ಇದ್ದಿದ್ರೆ ನಾನು ಬೇಕಾದರೆ ಸೀರೆ ಇದ್ ಸೀರೆ ಕಲರು ಮತ್ತು ಸ್ವಲ್ಪ ಬ್ಲೌಸ್ ಕಲರು ಮತ್ತು ಬಾರ್ಡರ್ ಕಲರ್ನ ಹಾಕಿ ಮೂರು ಕಲರ್ ಮಿಕ್ಸ್ ಮಾಡ್ತಾ ಇದ್ದೆ. ಸೊ ಇದು ಬಾರ್ಡರ್ ಕಲರ್ನ ಹಾಕೋಕೆ ಹೋದರೆ ಅದು ಗೋಲ್ಡ್ ಮೇಲೆ ಗೋಲ್ಡ್ ಏನೂ ಕಾಣಲ್ಲ ಅಂತ ಸೊ ಹಾಕಿಲ್ಲ ಅಷ್ಟೇ. ಎರಡು ಕಲರ್ ಕಾಂಬಿನೇಷನಲ್ಲಿ ಕಂಪಲ್ಸರಿಯಾಗಿ ಕ್ಲೀನಾಗಿ ಕ್ಲಿಯರ್ ಆಗಿ ಮುಗ್ಸಿದ್ದೀನಿ. ನೋಡ್ತಾ ಇರ್ಬೋದು, ಡಿಸೈನ್ ಮಾತ್ರ ಸಖತ್ತಾಗಿದೆ. ಸೊ ಹೊಸ ಡಿಸೈನ್ ಅಂತಾನೆ ಹೇಳ್ಬೋದು, ನ್ಯೂ ಮಾಡೆಲ್ ಡಿಸೈನ್ ಅಂತಾನೆ ಹೇಳ್ತೀನಿ. So fully flower flower design ತುಂಬಾನೇ ಚೆನ್ನಾಗಿದೆ. ಸೊ ಇನ್ನು ಬ್ಯಾಕ್ ಡಿಸೈನ್ ನೀವು ನೋಡೋದಾದ್ರೆ ಬ್ಯಾಕ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ, ದೊಡ್ಡದಾಗೂ ಕೂಡ ಇದೆ. ಸ್ವಲ್ಪ ಡೀಪು ತುಂಬಾ ಜಾಸ್ತಿನೇ ಇದೆ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಯಾಕೆ ಜಾಸ್ತಿ ಬಂತು ಅಂದ್ರೆ ಹೇಳ್ತೀನಿ. ಸೊ ಈ ಒಂದು ಡಿಸೈನ್ ಬಂದ್ಬಿಟ್ಟು ಯು ಶೇಪಲ್ಲಿ ಕೊಟ್ಟಿದ್ದಾರೆ. ಸೊ ನಮಗೆ ರೌಂಡ್ ಶೇಪಲ್ಲಿ ಬಂದ್ರೆ ಸ್ವಲ್ಪ ಈ ವಿಡ್ತ್ ಇದೆಯಲ್ವಾ, ಸೊ ಸ್ವಲ್ಪ ದೊಡ್ಡದಾಗುತ್ತೆ. ಇದು ಬಂದ್ಬಿಟ್ಟು ನಮಗೆ ಯು ಶೇಪಲ್ಲಿ ಕೊಟ್ಬಿಟ್ಟಿದ್ದಾರೆ. ಸೊ you shape ಅಂತಂದಾಗ ಇಲ್ಲಿ ಅಗಲ ಬಂದು ಇಲ್ಲಿ ಕಮ್ಮಿ ಬಂದ್ಬಿಡುತ್ತೆ. ಸೊ ನಾನು ಸೆಟ್ ಮಾಡಬೇಕಾದ್ರೆ ಜಸ್ಟ್ ಬರೀ ನಾಲ್ಕೇ ಇದ್ದಿದ್ದು. ಸೊ ನಾನು ಸ್ವಲ್ಪ ದೊಡ್ಡದು ಮಾಡ್ಕೊಂಡೆ. ಸೊ ಹಾಗಾಗಿ ಡಿಸೈನ್ ಏನಾಗುತ್ತೆ, ಸ್ವಲ್ಪ ಅಗಲ ಬರುತ್ತೆ. ನಾವು ಎಷ್ಟು ಡಿಸೈನ್ನ ದೊಡ್ಡದು ಮಾಡ್ಕೊಳ್ತೀವಲ್ವ ಡೀಪ್ನ, ಸೊ ಅದು ಕೂಡ ನಮಗೆ ತುಂಬ ಲೆಂತ್ ದೊಡ್ಡದಾಗ್ತಾ ಬರುತ್ತೆ. ಸೊ ನಾನೇನು ಮಾಡಿದೆ, ನಾಲ್ಕು ಇದ್ದಿದ್ದನ್ನ ಸ್ವಲ್ಪ ಐದು ಇಂಚಿಗೆ ತೊಗೊಂಡಿದ್ದೀನಿ, ಯಾಕಂದರೆ ನಾಲ್ಕು ಇಂಚು ತುಂಬ ಚಿಕ್ಕದಾಗುತ್ತೆ. ಸೊ ಐದು ಇಂಚಿಗೆ ತೊಗೊಂಡಾಗ ಏನಾಗುತ್ತೆ, ಸ್ವಲ್ಪ ಹೂವು ಬಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗುತ್ತೆ. ಸೊ ನಾವು ಎರಡು ಕಡೆ ಸೈಡು ಅಗಲ ಮಾಡಿದಾಗ ನಮಗೆ ಕೆಳಗಡೆ ಮತ್ತೆ ಹೂವು ನಮಗೆ ಫಾಂಟ್ ಕಮ್ಮಿ ಬಂದ್ಬಿಡುತ್ತೆ. ಸೊ ಈ ವಿಡ್ತು ನಾವೇನು ಜಾಸ್ತಿ ಮಾಡ್ಕೊಂಡಿರ್ತೀವಲ್ವಾ, ಸೊ ಈ ವಿಡ್ತು ಕೂಡ ನಾವು ಅಷ್ಟೇ ಸೈಜ್ಗೆ ಮೆಜರ್ಮೆಂಟ್ ತೊಗೊಂಡು ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ. ನಾವು ಇಲ್ಲಿ ಜಾಸ್ತಿ ಮಾಡಿಬಿಟ್ಟು ಇಲ್ಲಿ ಬಿಟ್ಬಿಡ್ತು ಅಂತ ಅಂದರೆ ಅಲ್ಲಿ ಹೂವು ದೊಡ್ಡದು ಬರುತ್ತೆ, ಇಲ್ಲಿ ಹೂವು ಬಂದ್ಬಿಟ್ಟು ಚಿಕ್ಕದು ಬರುತ್ತೆ. ಸೊ ಹಾಗಾಗಿ ನಾವೆಲ್ಲ ಕಡೆ ಒಂದೇ ಥರ ಮೆಜರ್ಮೆಂಟ್ನ ತೊಗೊಳ್ಬೇಕಾಗುತ್ತೆ. ಸೊ ಸ್ವಲ್ಪ ನಾನು ಲಾಂಗ್ ಇಟ್ಟಿದ್ದೀನಿ ಬಿಡಿ, ನಾ ಕಟ್ಟಿಂಗ್ ಮಾಡ್ಕೊಳ್ಬೇಕಾದ್ರೆ ಎಷ್ಟು ಬೇಕು ಆದರೂ ಅಷ್ಟು ಕಟ್ಟಿಂಗ್ನ ಮಾಡಿಕೊಂಡು ತೆಕ್ಕೊಳ್ಬೋದು, ಏನೂ ತೊಂದರೆ ಸಮಸ್ಯೆ ಆಗಲ್ಲ. ಡಿಸೈನ್ ಮಾತ್ರ ಚಿಕ್ಕದು ಬರಬಾರ್ದು ಅಷ್ಟೇ, ಯಾಕಂದರೆ ತುಂಬ ಗ್ರ್ಯಾಂಡ್ ಡಿಸೈನು. ಸೊ ಪ್ರೈಸ್ನ ನಾನು ಕೊನೆಯಲ್ಲಿ ಮೆನ್ಷನ್ ಮಾಡ್ತೀನಿ ಎಷ್ಟು ಪ್ರೈಸ್ ಅಂತ ಹೇಳಿಬಿಟ್ಟು. ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ ಡಿಸೈನ್, ಹೊಲಿಸ್ಕೊಂಡು ಹಾಕೊಂಡ್ರೆ ಮಾತ್ರ ಎಷ್ಟು ಚೆನ್ನಾಗಿ ಲೈಟಿಂಗಿಗೆ ಕಾಣಿಸುತ್ತೆ ಅಂದರೆ. ಆ್ಯಕ್ಚುಲಿ ಇದು ಬಂದುಬಿಟ್ಟು ಅಂದರೆ ಎಂಗೇಜ್ಮೆಂಟ್ ಸ್ಯಾರಿ. ಸೊ ಎಂಗೇಜ್ಮೆಂಟ್ಗೆ ಹಾಕಿಸ್ಕೊಂಡಿರೋದು ಅವರು, ಎಂಗೇಜ್ಮೆಂಟ್ಗೆ ತುಂಬ ಚೆನ್ನಾಗಿ ಹಾಕ್ಸ್ಕೊಂಡಿದ್ದಾರೆ. ಸೊ ಇನ್ನು ಮದುವೆ ಫಿಕ್ಸ್ ಆಗಿಲ್ಲ, ಇನ್ನು ಫಿಕ್ಸ್ ಆದರೆ ಅದು ಕೂಡ ನನಗೆ ಬರುತ್ತೆ. ಸೊ ಫೈನಲಿ ಹೆಂಗಿದೆ ಬ್ಯಾಕ್ ಅಂತ ಕೂಡ ನನಗೆ ಕ್ಲಿಯರಾಗಿ ಇಷ್ಟ ಹೇಳಿ. ನಿಮ್ಗೆ ಏನಾದ್ರು ಡಿಸೈನ್ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಫ್ರಂಟ್ನ ನೋಡ್ತಾ ಇರ್ಬೋದು ನೀವು. ಫ್ರಂಟು ಸಾಮಾನ್ಯವಾಗಿ ತುಂಬಾ ಚೆನ್ನಾಗಿದೆ. ಸ್ಟೋನ್ ಚೈನ್ ಬಾಲ್ ಚೈನ್ ಕೆಲವರು ಲೈಕ್ ಮಾಡ್ತಾರೆ, ಕೆಲವರು ಲೈಕ್ ಮಾಡಲ್ಲ. But stone chain ball chain ಇಲ್ಲ ಅಂದರೆ ಡಿಸೈನ್ಸು ನಿಜವಾಗ್ಲೂ ಎದ್ದು ಕಾಣೋದಿಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಪಳ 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 ಅಂತ ಹೊಳಿತಾ ಇದೆ ಅಂತೇಳಿ. ಸೊ ಇವೆಲ್ಲ ರೇರಾಗಿ ಯೂಸ್ ಮಾಡೋದ್ರಿಂದ ಇವೆಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಡೈಲಿ ವೇರ್ಗೆಲ್ಲ ಇವೆಲ್ಲ ಯೂಸ್ ಮಾಡಲ್ಲ ಅಲ್ವಾ, ಹಾಗಾಗಿ ಸೊ ಅಪರೂಪಕ್ಕೆ ಯೂಸ್ ಮಾಡೋದ್ರಿಂದ ಹಾಕೊಳ್ಳೋದು ಬೆಸ್ಟು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಫ್ರಂಟು ಕೂಡ ಅಷ್ಟೇ ನಿಮಗೆ ಸೆವೆನ್ ಏಯ್ಟ್ ಇಂಚ್ ಬರುತ್ತೆ. So minimum maximum eight inch ಬರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಬೇಕಾದರೆ ಕಟ್ನ ಮಾಡ್ಕೊಳ್ಬೋದು. ಸೊ ಏನು ಸಮಸ್ಯೆ ಇಲ್ಲ. ಸೊ ತುಂಬ ಚೆನ್ನಾಗಿದೆ.
ಡಿಸೈನ್ ನೋಡಿದ್ರಿ ಅಲ್ವಾ? ಸೊ ಡಿಸೈನ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಸೊ ನಿಮ್ಗೆ ಯಾರಿಗಾದ್ರೂ ಈ ವರ್ಕ್ ಬೇಕು ಅಂತಂದರೆ ನಮ್ಮಲ್ಲಿ ಕೊರಿಯರ್ ಕೂಡ ಇರುತ್ತೆ. ನೀವು ಬೇಕಾದ್ರೆ ನಮ್ಮ ಅಡ್ರೆಸ್ ತಿಳ್ಕೊಂಡು ಆರಾಮಾಗಿ ಕೊರಿಯರ್ನ ಮಾಡಿ. ಸೊ ವರ್ಕ್ನ ಮಾಡಿ ನಿಮಗೆ ಕೊರಿಯರ್ನ ಮಾಡ್ತೀವಿ. ನಿಮ್ಗೆ ಇನ್ನೂ ಡಿಸೈನ್ಸ್ ಬೇಜಾನ್ ಸಖತ್ ಡಿಸೈನ್ಸ್ ಇದ್ದಾವೆ. ಸೊ ನಿಮ್ಗೇನಾದರೂ ಡಿಸೈನ್ಸ್ ಬೇಕು ಅಂದರೆ ಸೆಂಡ್ ಮಾಡಿ, ವಾಟ್ಸಪ್ಪಲ್ಲಿ ನಾನು ಸೆಂಡ್ ಮಾಡ್ತೀನಿ. ಸೊ ನಿಮ್ಗೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೇನಾದರೂ ಕೊರಿಯರ್ ಬೇಕು ಅಂದರೆ ನಾನು ಅಡ್ರೆಸ್ನ ಹೇಳ್ತೀನಿ. ಸೊ ನೀವು ಬೇಕಾದ್ರೆ ಕೊರಿಯರ್ ಮಾಡಿ, ಸೊ ನಿಮಗೆ ವರ್ಕ್ ಸಿಗುತ್ತೆ. ಸೊ ಇನ್ನೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಡಿಸೈನ್ನ ಪ್ರೈಸ್ ಬಂದ್ಬಿಟ್ಟು ಎರಡೂವರೆ ಸಾವಿರ ಆಗುತ್ತೆ. ಸೊ ಸಿಕ್ಕಾಪಟ್ಟೆ ಭಾರ ಇದೆ. ಎಷ್ಟು ವರ್ಕ್ ಅಂದರೆ ಒಂದೊಂದು ವರ್ಕ್ ಆ್ಯಕ್ಚುಲಿ ತುಂಬ ತಿಕ್ಕಾಗಿ ಬಂದಿರೋದ್ರಿಂದ ಸಖತ್ ವೆಯ್ಟ್ ಇದೆ. ಸೊ ಕೆಲವು ಡಿಸೈನ್ಗಳು ಹಾಗಿರುತ್ತೆ. ಇದೇ ಡಿಸೈನ ನಾನು ಹ್ಯಾಂಡ್ ವರ್ಕಲ್ಲಿ ಮಾಡಿಸ್ಕೊಟ್ಟಿದ್ದೀನಿ, same design. So thrill full ಮಣಿ ವರ್ಕಲ್ಲಿ ಮಿನಿಮಮ್ ನಾಲ್ಕೂವರೆ ಸಾವಿರ ಆಗಿತ್ತು ಇದು. ಈ ಡಿಸೈನ್ ನಾನು ಮಾಡಿಸ್ಕೊಟ್ಟಿದ್ದೀನಿ ಫುಲ್ಲು ಹ್ಯಾ ಮಣಿ ವರ್ಕಲ್ಲಿ. ಸೊ ಹ್ಯಾಂಡ್ ವರ್ಕಲ್ಲಿ ಬಂದುಬಿಟ್ಟು ತುಂಬ ಜಾಸ್ತಿ ಕೇಳಿದರು, ಮಣಿ ವರ್ಕಲ್ಲಿ ಮಾಡಿಸ್ಕೊಟ್ಟಿದ್ದೆ. ಸೊ ಮಣಿ ವರ್ಕಲ್ಲಿ ನನಗೆ ನಾಲ್ಕೂವರೆ ಸಾವಿರ ತೊಗೊಂಡಿದ್ರು ಅವರು. ಅಷ್ಟು ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ ಇದು ನಮಗೆ ಒಂದು ದಿನ ಪೂರ ಹಿಡಿಯುತ್ತೆ. ನಾನು ಆರು ಗಂಟೆಲಿ ಸ್ಟಾರ್ಟ್ ಮಾಡಿದ್ದೋಳು, ಹತ್ತುವರೆವರೆಗೂ ವರ್ಕ್ ಮಾಡಿ ಮತ್ತೆ ಬೆಳಿಗ್ಗೆ ಮಾರ್ನಿಂಗ್ ಬಂದು ಸ್ಟಾರ್ಟ್ ಮಾಡಿ ಎರಡೂವರೆಗೆ ಫಿನಿಶಿಂಗ್ ಆಗಿದೆ. ಸೊ ಮಿನಿಮಮ್ ಎಂಟೂವರೆ ಅವರ್ ತೊಗೊಂಡಿದೆ ಈ ಒಂದು ಡಿಸೈನ್ ಬಂದ್ಬಿಟ್ಟು. ಫುಲ್ ಡೇ ನಾನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹಾಕೊಂಡ್ರೆ ಸಿಕ್ಸ್ ಆರು ಗಂಟೆ ಮುಗಿಯುತ್ತೆ ಈ ಒಂದು ಡಿಸೈನ್. ಅಷ್ಟು ಟೈಮ್ ಹಿಡಿಯುತ್ತೆ. ಮತ್ತು ಮಧ್ಯದಲ್ಲಿ ದಾರ ಕಟ್ಟಾಗೋದಾಗಿರ್ಬೋದು, ಸಣ್ಣ ಪುಟ್ಟ ಬಾಬಿನ್ ಖಾಲಿ ಆಗೋದಾಗಿ, ಇವೆಲ್ಲ ಲೆಕ್ಕ ಹಾಕೊಂಡಾಗ ನಮ್ಗೆ ಎಂಟು ಎಂಟೂವರೆ ಅವರ್ ಹತ್ತತ್ರ ಹಿಡಿ ಹಿಡಿಯುತ್ತೆ ಈ ಒಂದು ಡಿಸೈನ್ ಹಾಕಲಿಕ್ಕೆ. ಸೊ ಡಿಸೈನ್ ಮೇಲೆ ನಮಗೆ ಅವರ್ಸ್ ಮೇಲೆ ಕೂಡ ಲೆಕ್ಕ ಬರುತ್ತೆ, ಎಷ್ಟು ಅವರ್ಸ್ಗೆ ನಾವು ಅಮೌಂಟ್ನ ತೊಗೊಳ್ಬೇಕು ಅನ್ನೋದು ಕೂಡ ನಮಗೆ ಲೆಕ್ಕ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಇದು ಬಂದ್ಬಿಟ್ಟು ಈ ಒಂದು ಡಿಸೈನ್ನ ಪ್ರೈಸ್ ಬಂದ್ಬಿಟ್ಟು ಎರಡೂವರೆ ಸಾವಿರ ನಾನು ಬಿಲ್ ಮಾಡಿರೋದು. ಸೊ ಇದು ಬಂದ್ಬಿಟ್ಟು ಎಂಗೇಜ್ಮೆಂಟ್, ಅಂದರೆ ಎಂಗೇಜ್ಮೆಂಟ್ಗೆ ಈ ಒಂದು ಪ್ರೈಸ್ನ ನಾನು ಮಾಡಿರೋದು ಎರಡೂವರೆ ಸಾವಿರಕ್ಕೆ. ತುಂಬ ಚೆನ್ನಾಗಿದೆ ಡಿಸೈನು. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಟೇಕ್ ಕೇರ್, ಬಾಯ್.